ಅಲ್ಲಿವರೆಗೂ.
ಹಾಂ ಹಾಂ, ಬರ್ತೀನಿ ಆ ಕಡೆ, ಬರ್ತೀನಿ ಆಮೇಲೆ.
ಬರ್ರ ಆ ಕಡೆ ಸರ್.
ಬರ್ತೀನಿ ಆ ಕಡೆ, ಆಮೇಲೆ ಬರ್ತೀನಿ. ಇದು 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 ಮುಗಿಸೋಣ ಇದು. ಅಣ್ಣ ಆರಾಮಿದ್ದೀರಾ?
ಹಾಂ, ಆರಾಮ ಸರ್.
ಹಾಂ, ಎಷ್ಟಿದ್ದಾರೆ ಇವತ್ತು?
20 ಆಕಳ ಹೊಸ ತಂದೀವಿ ಸರ್.
25 ಹಾಂ ಹಾಂ
ಹಾಂ ಹ್ಞೂ ಸರ್. ಅದ್ರಾಗ ಒಂದು 4 ಮರ್ಯಾರ ಸರ್.
ಹಾಂ. ಫಸ್ಟ್ ಮಾಡ್ದೆ ನಿಮ್ಮದು 5-6 ಅಷ್ಟೇ ಇದ್ದಿದ್ದು ಅವಾಗ.
ಹಾಂ, 5-6 ಅಟ್ಟೆ ಇರ್ತೀವಿ ಸರ್.
ಹಾಂ, ಇವತ್ತು ನೋಡಿ 20, 25 ಬಂದಿದೆ.
ಹಾಂ, ಸೇಲ್ ಭಾಳ ಆಗ್ಯಾವ್ರಿ. ಈ ಯೂಟ್ಯೂಬ್ ಏನಾಗ್ಯದಲ್ಲ ರೀ, ಯೂಟ್ಯೂಬ್ ಅದನ್ನ ಸೇಲ್ ಆಗ್ಯಾರ ಸರ್.
ವರ್ಷ ವರ್ಷ ಜಾಸ್ತಿ ಆಗ್ತಾಯಿದೆ. ನಮ್ಮ ಕಡೆಯಿಂದ ಯಾರಾದರೂ ಫೋನ್ ಮಾಡಿದಾರಾ?
ಫೋನ್ ಮಾಡಿರಿ ಈ ರಾಮನಗರ ರೀ, ಬೆಂಗಳೂರು ರೀ, ಬೆಂಗಳೂರಲ್ಲಿ ಮುತ್ತೇವ್ರಿ ನಮ್ಮ ಮನೆಯಿಂದ ನಿಲ್ಲಿಸಿ ಬಂದೀವಿ ನೋಡ್ರಿ 3 ಆಕಳ ರೀ.
ಹಾಂ ಹಾಂ, ಹೌದೇನು?
ಹಾಂ, 3 ಹೆಣ್ಣಗರ ಹಾಕಿವ್ರಿ.
ನಮ್ಮ ಚಾನಲಿಂದ ನಿಮ್ಗೆ ಹೆಲ್ಪ್ ಆಗಿದೆಯಾ?
ಹೆಲ್ಪ್ ಆಗ್ಯದ, ಹೆಲ್ಪ್ ಆಗ್ಯದ ಸರ್.
ಹಾಂ ಹಾಂ, ನಮಗೆ ರೈತರಿಗೆ ಹೆಲ್ಪ್.
ಹಾಂ, ಹೆಲ್ಪ್ ಆಗ್ಯದ ಸರ್. ಮೊದಲ ಇಟ್ಟು ಪರಿಚಯ ಇದ್ದಿಲ್ಲ ಸರ್. ನೀವು ಏನು ಯೂಟ್ಯೂಬ್ ಐತಲ್ಲ ರೀ, ಯೂಟ್ಯೂಬ್ ಅದನ್ನ ಪರಿಚಯ ಐತ್ರಿ ಸರ್.
ಹಾಂ, ಹೌದೇನು?
ಹ್ಞೂ ಸರ್.
ಓಕೆ ಓಕೆ, ಹಾಂ, ಒಳ್ಳೇದು ಒಳ್ಳೇದು.
ಹಾಂ, 20 ವರ್ಷದ.
ಈಗೆಲ್ಲ ಏನು ರೇಟ್ ಇದ್ದಾವೆ ಇದಾವಣ್ಣ?
ಈಗ 60 ರೀ, 65 ರೀ, 50 ರೀ, 40 ರೀ ಅದಾವ ರೀ.
ಹಾಂ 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 ಹಾಂ.
ಎಲ್ಲ ಥರ ಅದಾವ ರೀ.
ನೀವು ಹೇಳ್ತೀರಿ ಈಗ ನಾವು ಕೇಳಿದಾಗ 5 ಲೀಟ್ರ್ 10 ಲೀಟ್ರ್ ಅಂತ ಹೇಳ್ತೀರಲ್ವಾ, ಅದು ಗ್ಯಾರಂಟಿ ಕೊಡ್ತೀರಾ ನೀವು ತೊಗೊಂಡವ್ರಿಗೆ?
ಹ್ಞೂ ಸರ್. ಹ್ಞೂ ರೀ, ಅಟ್ಟೆ ಒಂದು ಅರ್ಧ ಲೀಟ್ರ್ ಹೆಚ್ಚು ಕಮ್ಮಿ ಆಗ್ತದೆ ಸರ್.
ಹಾಂ, ಅರ್ಧ ಲೀಟ್ರ್ ಚಿಕನ್ ಪರವಾಗಿಲ್ಲ.
ಹಾಂ, ಅಟ್ಟು ಬರೋಕೆ
ನೀವು 5 ಲೀಟ್ರ್ ಅಂತೇಳಿ ಅಲ್ಲಿ 2 ಲೀಟ್ರ್ ಕರೆದ್ರೆ?
ಏ 2 ಲೀಟ್ರ್ ಕರೆಯಲ್ಲ ರೀ, ಹಂಗೆ ಹಂಗೆ ರೀ.
ಹಾಂ, ಗ್ಯಾರಂಟಿ ಇರುತ್ತೆ.
ಹಾಂ ರೀ, ಅಟ್ಟು ಫರಕ್ ಆಗಲ್ಲ ರೀ, 1 ಲೀಟ್ರ್ ನಿಮ್ಮ ಚಾರ್ಜ್ ಇರ್ತದೆ ರೀ.
ಹಾಂ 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 ಹಾಂ.
ಹಾಂ ರೀ.
ಎಲ್ಲ ಕೈಯಲ್ಲಿ ಹಿಂಡೋದೇನಾ?
ಹಾಂ, ಕೈಯಲ್ಲಿ ಹಿಂಡದ್ರಿ, ಮಿಷನ್ ಇಲ್ಲ ಸರ್. ಇದು ಮಿಷನ್ ಬೇಕಿಲ್ಲ ಸರ್.
ಮಿಷನ್ ಬೇಕಿಲ್ಲ? ಹಾಂ ಹಾಂ ಹಾಂ.
ಹ್ಞೂ,
ಒಳ್ಳೆ ಕ್ವಾಲಿಟಿ ಹಾಲು ಅಲ್ವಾ?
ಕ್ವಾಲಿಟಿ ಅಲ್ಲ, ಆರೋಗ್ಯಕ್ಕೆ ಚಲೋ ರೀ ಸರ್.
ಚಲೋ ಇರ್ತದೆ.
ಆರೋಗ್ಯ ಚಲೋ ರೀ.
ಹಾಂ ಹಾಂ, ಹೌದಾ?
ಸಣ್ಣ ಹುಡುಗ್ರಿ ರೀ. ಹಾಂ, ಕಪ್ಪ ಆಗಲ್ಲ ರೀ ಇದು ಸರ್. ಗಟ್ಟಿ ಇದು ಇದು ಆತಲ್ಲ ರೀ ಎಮ್ಮೆ ಹಾಲಿಗೆ ರೀ.
ಹಾಂ ಹಾಂ ಹಾಂ,
ಇದು ಎಮ್ಮೆ ಹಾಲಿಗೆ ಇದು ಕಪ್ಪ ಆಗಲ್ಲ ರೀ, ಇದು ಆಕಳ ಹಾಲಿಗೆ ರೀ.
ಹೌದಾ?
ಹ್ಞೂ ರೀ ಸರ್.
ಓಕೆ.
ಇದು ಬೆಣ್ಣೆ ಜಾಸ್ತಿ ಇರ್ತದೆ ಸರ್ ಇದು.
ಹೌದೌದು ಹೌದು.
ಹಾಂ ರೀ, ಬೆಣ್ಣೆ ಜಾಸ್ತಿ ಇರ್ತದೆ ಸರ್.
ಹಾಂ, ಇಲ್ಲಿ ಬನ್ನಿ. ಇದು ಎಷ್ಟನೇ ಸೂಲು ಇದು?
ಇದು ಎರಡನೇ ಸುಲ್ ರೀ ಇದು.
ಎರಡನೇ ಸೂಲಾ?
ಹಾಂ, ಇದು ಹೆಣ್ಣು ಹಾಕ್ಯಾರ ಕರ ತೊಂಬಲ್ರಿ ಸರ್.
ಹಾಂ, ಓ, ಕರು ಹಾಕಿದೆ. ಓ, ಇನ್ನೂ ಎಳೆ ಕರು ಯಾವತ್ತು ಆಗಿದ್ದು?
ಹಾಂ ರೀ, 3 ದಿವಸ ಐತ್ರಿ ಅದು.
3 ದಿವಸ ಆಯಿತಾ?
ಹ್ಞೂ ಸರ್.
ಹಾಂ,
ಹೆಣ್ಣು ಸರ್ ಇದು.
ಹೆಣ್ಗರು.
ಹ್ಞೂ ಸರ್.
ಹಾಂ, ಏನು ಹೇಳ್ತೀರಿ ರೇಟ್ ಹೇಳ್ತೀರಿ ಈಗ?
ಇದು ವ್ಯಾಪಾರ ಆಗೈತೆ ಸರ್.
ಎಷ್ಟಕ್ಕೆ?
ರಾಮನಗರಕ್ಕೆ ಆಗ್ಯದ ನೋಡ್ರಿ ಇದು.
ರಾಮನಗರಕ್ಕೆ.
ಹ್ಞೂ ಸರ್.
ಎಷ್ಟಾಯ್ತು ರೀ?
ಇದು 65ಗೆ ಆಗ್ಯಾರ ಸರ್.
65.
ಹ್ಞೂ ಸರ್.
ಎಷ್ಟು ಇಡುತ್ತೆ ಹಾಲು? ಎಷ್ಟು ಕೊಡುತ್ತೆ?
ಹಾಲು 5 ಲೀಟ್ರ್ ಕೊಡ್ತಾರೆ ಸರ್.
ಬೆಳಗ್ಗೆ ಸಂಜೆ ಇದಾ?
ಸಂಜೆ 10 ಲೀಟ್ರ್ ಹಾಲು ರೀ.
ಹೌದಾ?
ಅವ್ರು 12 ಹೇಳ್ತಾರೆ, 10 ಗ್ಯಾರಂಟಿ ಕೊಡ್ತಾರೆ ರೀ.
10 ಗ್ಯಾರಂಟಿ ಕೊಡ್ತೀರಾ?
10 ಗ್ಯಾರಂಟಿ ಕೊಡ್ತಾರೆ.
ಹಾಂ ಹಾಂ ಹಾಂ. ಈ ಎಷ್ಟನೇ ಸೂಲಲ್ಲಿ ಹಾಲು ಜಾಸ್ತಿ ಇರುತ್ತೆ?
ಎರಡನೇ ಸೋಲಿಗೆ ಜಾಸ್ತಿ ಆಗ್ತದೆ ರೀ.
ಎರಡನೇ ಸೂಲಿಂದ ಜಾಸ್ತಿ.
ಎರಡನೇ ಮೂರನೇ ಸೋಲಿಗೆ ರೀ.
ಹೌದಾ?
ಪೆಹ್ಲೆ ಸೋಲಿಗೆ ಒಂದ್ರೆ ಕಮ್ಮಿ ಇರ್ತಾರೆ ಸರ್.
ಹಾಂ ಹಾಂ ಹಾಂ, ಓಕೆ, ಚಲೋ ಇದಾವೆ ರೀ.
3 4 ಬರ್ತಾರೆ ರೀ. ಹ್ಞೂ ಸರ್. ಹ್ಞೂ, ನಂಬರ್ ತೋರಿ.
ನಂಬರು
ಹಾಂ, ಬರ್ರಿ. ಇದು ಇದು ಎಷ್ಟನೇ ಮೂರನೇ ಸೂಲು.
ಇದು ಗಂಡು ಕರು ಅದ್ರಿ, ಇದು ಮೂರನೇ ಸೂಲ್ ರೀ.
ಇದೇನು ಹೇಳ್ತೀರಾ ರೇಟು?
ಇದಕ್ಕೆ 60 ಸರ್.
60 ಹೇಳ್ತೀರಾ.
ಹ್ಞೂ
ಓ, ಇದು ಮೊನ್ನೆ ಮೊನ್ನೆ ಈ ವಾರ ಕರು ಹಾಕಿದ್ಯಾ?
ಹಾಂ, ಇದು ವ್ಯಾಪಾರ ಆಗೈತೆ ನೋಡ್ರಿ. ಇದು ಅದು ಎರಡು ಹೆಣ್ಗಾರ ತೊಗೊಂಡಾರಿ, ಒಬ್ಬರೇ ತೊಗೊಂಡಾರ ಸರ್.
ಒಬ್ಬರೇ ತಗೊಂಡ್ರಾ? ಅವ್ರದೇ ಫಾರಮ್ ಇದೆಯಾ?
ಹಾಂ, ಪರಮ ಐತ್ರಿ.
ಹಾಂ ಹಾಂ ಹಾಂ. ಇದೆಷ್ಟಾಯಿತು?
ಇದು ಆಟೆ ರೀ, ಎರಡು ಜೋಡಿ ರೀ.
ಹಾಂ,
ಎರಡು ಕೂಡ ಒಂದು 20, ಎರಡು ಹೆಣ್ಗಾರ ಅಂತ ತೊಗೊಂಡಾರಿ ಅವರು.
ಹೌದಾ?
ಹ್ಞೂ ಸರ್.
Okay okay.
120 ರೀ.
ಓ, ರಾಮನಗರದಿಂದ ಬರ್ತಾರಾ ನಿಮಗೆ?
ಹಾಂ, ಇಲ್ಲ, ಇದ್ರ ಮೇಲೆ ರೀ, ವಾಟ್ಸಪ್ ಮೇಲೆ ರೀ.
ಹಾಂ, ವಾಟ್ಸಪ್ಪಲ್ಲೇ ನೋಡಿ
ಹ್ಞೂ ಸರ್, ವಾಟ್ಸಪ್ ಮೇಲೆ ನೋಡಿ ತೊಗೊಂಡಾರಿ ಅವ್ರು, ಬರಲ್ಲ ಸರ್.
ಒಂದು ಡಿಲ್ಲು ನೀವೇ ಕಳಿಸ್ಬಿಡ್ತೀರಾ?
ನಾವೇ ಕಳಿಸ್ಬಿಡ್ತೇವೆ ರೀ.
ಹೌದೇನು?
ಹ್ಞೂ ಸರ್, ಹಾಕಿ ಹಾಕ್ತೀರಿ, ವಿಶ್ವಾಸ ಅದ ರೀ.
ಪೇಮೆಂಟ್ ಅಲ್ಲಿಂದಲೇ ವಾಟ್ಸಪ್ಪಲ್ಲೇ ಹಾಕ್ಬಿಡ್ತಾರೆ, ಆ ಗ್ಯಾರಂಟಿ ಮೇಲೆ.
ಹಾಂ, ಒಂದು 26 36 ತೊಗೊಂಡಾರಿ ಅವ್ರಿಗೆ.
ಹಾಂ ಹಾಂ ಹಾಂ.
ಹ್ಞೂ ರೀ,
ಎಲ್ಲ ನಿಮಗೆ ಮಾತಿನ ಗ್ಯಾರಂಟಿನೇ, ನೀವೇ ಗ್ಯಾರಂಟಿ.
ಗ್ಯಾರಂಟಿ ಗ್ಯಾರಂಟಿ, ನಾವೇ ಗ್ಯಾರಂಟಿ ರೀ.
ಹಾಂ
ಅವರು ಈ ಸದಾ ನೋಡಿಲ್ಲ ಸದ, ಹಾಕೊಂಡು ನೋಡಿಲ್ಲ ರೀ, ಅವ್ರಿಗೆ ಫೋಟೋ ಬಿಟ್ಟಿಲ್ಲ ರೀ ಸಲ.
ಹಾಂ,
ಹಾಂ, ನೀವು ಎಂತ ಕಳ್ಸಿರಿ ಕಳ್ಸ್ರಿ ನಿಮ್ಮ ವಿಶ್ವಾಸ ಮೇಲೆ ಅಂದರು.
ಹೌದಾ?
ಹ್ಞೂ ಸರ್.
ಓಕೆ. ಆ ನಂಬಿಕೆ ಉಳಿಸ್ಕೋಬೇಕಷ್ಟೇ ವ್ಯಾಪಾರದಲ್ಲಿ.
ಹಾಂ, ನಿಮ್ಗೆ ಉಳಿಸ್ಬೇಕಟ್ರಿ.
ನಂಬಿಕೆ ಉಳಿಸ್ಕೊಂಡ್ರೆ ವ್ಯಾಪಾರ ಆಗುತ್ತೆ.
ಯಾವುದೇ ತುಸು ಒಂಜರ ಫೇಲ್ ಆದರೂ ಅದಕ್ಕೆ ವಾಪಸ್ಸಿ ಬದಲಾಯಿಸಿ ಬಿಡೋದ್ರಿ ಮತ್ತೊಂದು ತುಸು.
ಹೌದಾ? ಹಾಗೆ ಅವ ಅಕಸ್ಮಾತ್ ಏನಾದರೂ ಫೇಲ್ ಆದರೆ ನೀವು ಮತ್ತೆ ಬೇರೆ ರಿಪ್ಲೇಸ್ ಮಾಡಿಕೊಡ್ತೀರಾ ಬೇರೆ ಹಸುವೆ.
ಹಾಂ ಹಾಂ ಸರ್. ಹಾಂ, ಮಾಡಿ ಮಾಡಿಕೊಡ್ತೀವಿ. ಅದು ಕನ್ನಡ ಬರಲ್ಲ ಅದು.
ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಂದು ಸರಿ.
63 ರೀ 60 ರೀ 41 ರೀ 8792 ರೀ.
ನಿಮ್ಮ ಹೆಸರು ಸರಿ?
ರಮೇಶ್ ಮಲ್ಲಪ್ಪ ಹುಡುಗಿರಿ.
ಮಲ್ಲ ಊಟಕ್ಕೆಯವರು.
ಹ್ಞೂ
ಹಾಂ, ಹಾವಿನಾಳದ?
ಹಾಂ, ಹೇಳ.
ಹೌದಾ?
ಇದು ಒಂದು ಕರು ಒಂದು ಐತ್ರಿ. ಎಲ್ಲ ಬರ್ತದ ಮಿಸ್
ಹಾಂ ಹಾಂ,
ಈ ಕರು ಬೇಕಾದ್ರೆ 1.5 ವರ್ಷದಿಂದ ಐತ್ರಿ ಅದು, 1.5 ವರ್ಷದಿಂದ ರೀ.
Okay okay. ಹಾಂ ಅಣ್ಣ, ಇದು ಕರು ಎಷ್ಟು ತಿಂಗಳು ಕರು?
10 ತಿಂಗಳದ ರೀ.
10 ತಿಂಗಳ?
10 ತಿಂಗಳ ಆಗೈತೆ.
ಹಾಂ ಹಾಂ ಹಾಂ. ಕಿಮ್ಮತ್ತೇನು ಹೇಳ್ತೀರಾ?
ಈಗ 16,000 ಇರ್ತದೆ.
16 ಹೇಳ್ತೀರಾ? ಇನ್ನೂ 2 ವರ್ಷ ಬೇಕದು?
ಹಾಂ ಸರ್. ಹಾಂ, ಇನ್ನು 1.5 ವರ್ಷ ಬೇಕು ರೀ.
2 ವರ್ಷ ಬೇಕಲ್ಲ? 1.5 ವರ್ಷ ಬೇಕು.
1.5 ವರ್ಷ ಕಟ್ತಾರೆ, ಇನ್ನು 22 ತಿಂಗಳು ಕಟ್ತಾವೆ ನೋಡ್ರಿ.
22 ತಿಂಗಳಿಗೆ. ಹಾಂ ಹಾಂ ಹಾಂ. ಹಾಂ, ಯಾರು ಬೇಕು ಅಂತ ಕರೆ ಮಾಡ್ತಾರೆ.
ಹಾಂ, ಬೇಕಂದ್ರೆ ಕರೆ ಮಾಡಿರಿ, ಕಾಯ್ತು.
ಹಾಂ, ಹೇಳ್ತಾರೆ. ಆಯಿತು.